ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ಇರ್ತಕ್ಕಂಥ ವಿಡಿಯೋ ಮಾಡಿಕೊಂಡು ನಿಮ್ ಜೊತೆ ಬಂದಿದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಆಲ್ರೆಡಿ Karnataka ದಾದ್ಯಂತ ಅತಿಥಿ ಉಪನ್ಯಾಸಕರನ್ನ ಪದವಿ ಕಾಲೇಜುಗಳಿಗೆ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಲು ನೋಟಿಫಿಕೇಶನ್ ಆಗಿದೆ. ನಾನು ಆಲ್ರೆಡಿ ಆ ನೋಟಿಫಿಕೇಶನ್ ಬಗ್ಗೆ ಒಂದು ವಿಡಿಯೋನ ಮಾಡಿಟ್ಟಿದ್ದೀನಿ. ನೀವೇನಾದ್ರು ಇನ್ನು ನೋಡಿಲ್ಲ ಅಂತ ಹೇಳಿದ್ರೆ ಐ ಕಾರ್ಡಲ್ಲಿ ಹಾಕ್ತೀನಿ, ಅಥವಾ ನನ್ನ ಚಾನಲ್ ನಲ್ಲಿ ಚೆಕ್ಔಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸರಿ, ಹಾಗಾದ್ರೆ ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂತ ಏನಾದ್ರು ನೀವು ಕೇಳೋದಾದ್ರೆ, ತುಂಬಾ ಜನ ವೀಕ್ಷಕರು ಸ್ನೇಹಿತರು ಕಾಮೆಂಟ್ ಮಾಡ್ತಿದ್ದಾರೆ, ಜೊತೆಗೆ ಕೆಲವು ಜನ ಸ್ನೇಹಿತರು ಕಾಲ್ ಮಾಡಿ ಕೇಳ್ತಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಈ ಸರ್ವಿಸ್ ಸರ್ಟಿಫಿಕೇಟ್ ಬಗೆಗೆ ಸ್ವಲ್ಪ ಒಂದು ವಿಡಿಯೋನ ಮಾಡಿಕೊಡಿ ಅಂತ. ಸರ್ವಿಸ್ ಸರ್ಟಿಫಿಕೇಟ್ ಅಂದಾಗ ಕೆಲವು ಜನ ಬೇರೆ ಬೇರೆ ಕಾಲೇಜ್ಗಳಲ್ಲಿ ವರ್ಕ್ ಮಾಡಿರ್ತಾರೆ, ಯೂನಿವರ್ಸಿಟಿಗಳಲ್ಲಿ ವರ್ಕ್ ಮಾಡಿರ್ತಾರೆ. ಆ ದಿಸೆಯಿಂದಾಗಿ ಈ ಯಾವ ಸರ್ವಿಸ್ ಸರ್ಟಿಫಿಕೇಟ್ ಅನ್ನ ಈ ಒಂದು ಕೊಲಿಜಿಯೇಟ್ ಅಂದ್ರೆ DCE accept ಮಾಡುತ್ತೆ, ಯಾವ ಸರ್ಟಿಫಿಕೇಟ್ ಎಲಿಜಿಬಿಲಿಟಿ ಇದೆ, ಇದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಅದಕ್ಕಾಗಿ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡೋಣ ಅಂತ ಹೇಳಿ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ, ಒಂದು ಕ್ಲಾರಿಟಿಯನ್ನ ನಿಮ್ಗೆ ಕೊಡುತ್ತೆ. ವಿತ್ ನಾನು ಆ ನೋಟಿಫಿಕೇಶನ್ ಅಲ್ಲಿ ಏನ್ ಹೇಳಿದ್ದಾರೆ ಅದನ್ನ ತೋರಿಸಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆ ದಿಶೆಯಿಂದಾಗಿ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಏನಾದ್ರೂ ವಿಡಿಯೋ ನೋಡ್ತಾ ಇದ್ರೆ, ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನಿಮ್ಮೊಟ್ಟಿಗೆ ಆಗಾಗ ತರ್ತಾ ಇರ್ತೀನಿ. ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ತಡ ಮಾಡೋದಕ್ಕೆ ವಿಡಿಯೋಗೆ ಹೋಗ್ಬಿಡೋಣ ಬನ್ನಿ. ವೀಕ್ಷಕರೇ, ಈ ಶಿಕ್ಷಣ ವ್ಯವಸ್ಥೆಯನ್ನ ನಾವು ಈಗ ಕಾಲೇಜು ಮಟ್ಟದಲ್ಲಿ ನೋಡೋದಾದ್ರೆ, ಒಂದು PU level ಅಂದ್ರೆ PU college, ಎರಡನೇದು ಡಿಗ್ರಿ ಕಾಲೇಜು, ಮೂರನೇದು ಯೂನಿವರ್ಸಿಟಿ. ಈ ಮೂರು ಹಂತದಲ್ಲೂ ಕೂಡ ಟೀಚ್ ಮಾಡ್ಲಿಕ್ಕೆ ಉಪನ್ಯಾಸಕರು, ಪ್ರೊಫೆಸರ್ಸ್ಗಳು, ರೀಡರ್ಸ್ಗಳು ಹೀಗೆ ಎಲ್ಲ ಮಾಡ್ಕೊಂಡು ಬಂದಿದೀವಿ. ಈ ಹಿನ್ನೆಲೆಯಲ್ಲಿ ಈ ಒಂದು ಡಿಗ್ರಿ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಈ ಮೂರು ಕಾಲೇಜುಗಳಲ್ಲಿ ವರ್ಕ್ ಮಾಡಿರೋರು ಸರ್ವಿಸ್ ಸರ್ಟಿಫಿಕೇಟ್ ತೆಗೆದುಕೊಂಡು ಬಂದ್ರೆ ಎಲಿಜಿಬಲ್ ಆಗುತ್ತಾ ಅನ್ನೋದು ಮುಖ್ಯವಾದ ಪ್ರಶ್ನೆ. ಅಥವಾ ಯಾವ ಕಾಲೇಜಲ್ಲಿ ವರ್ಕ್ ಮಾಡಿ ಸರ್ಟಿಫಿಕೇಟ್ ತೆಗೆದುಕೊಂಡು ಬಂದ್ರೆ ಅದು ಎಲಿಜಿಬಿಲಿಟಿ ಆಗುತ್ತಾ ಅನ್ನೋ ಪ್ರಶ್ನೆ. ಈ ಪ್ರಶ್ನೆಗಳಿಗೆ ಉತ್ತರವನ್ನ ನಾನು ಕೊಡೋದಾದ್ರೆ, ನೋಟಿಫಿಕೇಶನ್ ಅಲ್ಲಿ ಆಲ್ರೆಡಿ ಮಾಡಾಗಿದೆ. ಆದ್ರೆ ಆ ನೋಟಿಫಿಕೇಶನ್ ತೋರಿಸ್ಕೊಂಡೆ ನಾನು ನಿಮ್ಗೆ ಹೇಳ್ತಾ ಹೋದ್ರೆ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಆ ದಿಸೆಯಿಂದಾಗಿ ನಾನು ಆ ವಿಚಾರವನ್ನ ನೋಟಿಫಿಕೇಶನ್ ಜೊತೆನಲ್ಲಿ ಹೇಳ್ತಾ ಹೋಗ್ತೀನಿ, ಬನ್ನಿ. ಜೊತೆಗೆ ಕೊನೆಯಲ್ಲಿ ಸರ್ಟಿಫಿಕೇಟ್ ಅನ್ನ ಹೇಗೆ ಮಾಡಿಸ್ಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ಹೇಳ್ಕೊಡ್ತೀನಿ, ಅದನ್ನು ಮಿಸ್ ಮಾಡ್ದೇನೆ ಕೇಳ್ಕೊಳ್ಳಿ. ಹಾಗಾದ್ರೆ ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಹೋಗ್ಬಿಡೋಣ ಬನ್ನಿ ಅಂತಕ್ಕಂಥದ್ದು. ಇಲ್ಲಿ ನೋಡಿ, 14ನೇ ಪಾಯಿಂಟ್ ಏನಿದೆಯೋ ಈ 14ನೇ ಪಾಯಿಂಟ್ ಅಲ್ಲಿ ನಮ್ಗೆ ಹೇಳ್ತಾ ಹೋಗ್ತಾ ಇದ್ದಾರೆ, ಕ್ಲಾರಿಟಿ ಕರೆಕ್ಟ್ ಆಗಿದೆ ನೋಡಿ. Karnataka ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅರೆಕಾಲಿಕ, ನೋಟ್ ಮಾಡ್ಕೊಳ್ಳಿ, ಆರ್ ಅತಿಥಿ ಉಪನ್ಯಾಸಕರಾಗಿ ಸಲ್ಲಿಸಿದ ಸೇವೆಯನ್ನು ಮಾತ್ರ, ನೋಟ್ ಮಾಡ್ಕೊಳ್ಳಿ ಈ ಪಾಯಿಂಟ್ ಅನ್ನ, ಆಯ್ಕೆಗೆ ಪರಿಗಣಿಸಲಾಗುವುದು, ಆಯ್ಕೆಗೆ ಪರಿಗಣಿಸಲಾಗುವುದು. ಹಾಗೂ ಇತರೆ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಸಲ್ಲಿಸಿದ ಸೇವೆಯನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ನೋಡಿ, ಕ್ಲಾರಿಟಿಯನ್ನ ಕೊಡ್ತಾ ಹೋಗ್ತಿದ್ದಾರೆ. ಅವ್ರು ಹೇಳ್ಬಿಡ್ತಾರೆ, Karnataka ರಾಜ್ಯದ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ, ಕ್ಲಿಯರ್ ಮಾಡ್ಕೊಳ್ಳಿ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಅರೆಕಾಲಿಕ ಅಂದ್ರೆ ಬಹಳ ಹಿಂದೆ ಅರೆಕಾಲಿಕವಾಗಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಂಡು ಕೆಲಸ ಮಾಡಿಸ್ಕೊಳ್ತಾ ಇದ್ರು. ಯಾವಾಗ ಅವ್ರನ್ನ ಅತಿಥಿ ಉಪನ್ಯಾಸಕರು ಅಂತ ಕರೆದ್ರು, ಆ ನಂತರದಲ್ಲಿ ಅದು ಅತಿಥಿ ಉಪನ್ಯಾಸಕರು ಎಂಬುದಾಗಿ ಆಯ್ತು. ಹೀಗೆ ಅರೆಕಾಲಿಕರಾಗಿ ಕೆಲಸ ಮಾಡಿರೋದು ಮತ್ತೆ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡಿರೋದು, ಈ ಎರಡು ರೀತಿಯಲ್ಲಿ ಯಾರು ಪದವಿ ಕಾಲೇಜುಗಳಲ್ಲಿ, ಅದು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಕೆಲಸವನ್ನ ಮಾಡಿ ಆ ಪ್ರಾಂಶುಪಾಲರುಗಳಿಂದ ಈ ಸರ್ಟಿಫಿಕೇಟ್ ನ ತೆಗೆದುಕೊಂಡು ಬಂದು ಅಪ್ಲೈ ಮಾಡ್ತಾರೋ ಅವರು ಎಲಿಜಿಬಲ್ ಆಗ್ತಾರೆ. ಉಳಿದಂತೆ ನೀವು ಸರ್ಕಾರಿ PU college ಆಗ್ಬೋದು, ಸರ್ಕಾರಿ ಯೂನಿವರ್ಸಿಟಿ ಆಗ್ಬೋದು, ಯಾವುದೇ ಕಾಲೇಜುಗಳಲ್ಲಿ ನೀವು ಕೆಲಸ ಮಾಡಿದ್ರೆ ಆ ಸರ್ಟಿಫಿಕೇಟ್ ನ ಅಕ್ಸೆಪ್ಟ್ ಮಾಡುವುದಿಲ್ಲ. ಇನ್ನು ಒಂದು ವೇಳೆ ನಾವು ಪ್ರೈವೇಟ್ ಅಲ್ಲಿ ಏನಾದ್ರೂ ಮಾಡ್ಬಿಟ್ರೆ, ಅಲ್ಲೇ ಹೇಳಿದ್ದಾರೆ ಖಂಡಿತ ಇಲ್ಲ, ಸಾಧ್ಯನೇ ಇಲ್ಲ, ಪ್ರೈವೇಟ್ ಕಾಲೇಜುಗಳಲ್ಲಿ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋಕ್ ಸಾಧ್ಯ ಇಲ್ಲ. ಎರಡು ಪಾಯಿಂಟ್ ಕ್ಲಿಯರ್ ಆಗಿದೆ. ಮತ್ತೆ ಇನ್ನೊಂದು ಡೌಟ್ ಇದೆ, ನನ್ನ ಸ್ನೇಹಿತರು ಕೆಲವು ಜನ ಕೇಳ್ತಾ ಇದ್ರು, ಈ BBMP ಅನ್ನೋದು ಕೂಡ ಒಂದು ಸರ್ಕಾರಿ ಬಾಡಿನೇ. ಈ BBMP ಸರ್ಕಾರಿ ಕಾಲೇಜುಗಳಲ್ಲಿ ಏನಾದ್ರೂ ನಾವು ಡಿಗ್ರಿ ಕಾಲೇಜುಗಳಲ್ಲಿ ವರ್ಕ್ ಮಾಡಿ ಅಲ್ಲಿಂದ ಸರ್ಟಿಫಿಕೇಟ್ ತಂದ್ರೆ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯನಾ, ಎಲಿಜಿಬಲ್ ಇದೆಯಾ ಅಂತ. ಅದಕ್ಕೆ ನಾನು ಈ ಮೂಲಕ ನೋಟಿಫಿಕೇಶನ್ ಮೂಲಕ ನಾನು ನಿಮ್ಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಇಲ್ಲಿ BBMP ಕಾಲೇಜುಗಳನ್ನ ಅಕ್ಸೆಪ್ಟ್ ಮಾಡಿಲ್ಲ. ಅವರು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ಸರ್ಕಾರಿ ಪದವಿ ಕಾಲೇಜುಗಳು ಮಾತ್ರ, ಅಲ್ಲಿ ಅರೆಕಾಲಿಕ ಮತ್ತೆ ಅತಿಥಿ ಅಂತ. ಕೆಲವು ಸಂದರ್ಭದಲ್ಲಿ ಈ BBMP ನಲ್ಲಿ ವರ್ಕ್ ಮಾಡುವಂತ ಸಂದರ್ಭದಲ್ಲಿ ಅವ್ರನ್ನ ಹೊರಗುತ್ತಿಗೆ ಅಂತ ತಗೊಂಡಿದ್ರು. ಈಗೇನೋ ಹೊರಗುತ್ತಿಯನ್ನ ತೆಗೆದುಹಾಕಿ ಅವ್ರನ್ನು ಕೂಡ ಅತಿಥಿಗಳು ಎಂಬುದಾಗಿ ಮಾಡಿದ್ದಾರೆ. ಹಾಗಾದ್ರೆ ಈ BBMP ಕಾಲೇಜುಗಳು ಅದು ಸರ್ಕಾರಿ ಒಂದು ಬಾಡಿ ಆದ್ರೂ ಇಲ್ಲಿ ಸರ್ಕಾರಿ ಕಾಲೇಜುಗಳಿಗೆ ಅಪಾಯಿಂಟ್ ಆಗ್ತಾ ಇರೋದ್ರಿಂದ, ಅದು ಸಪರೇಟ್ ಬಾಡಿ ಆದ್ರಿಂದ ಆ ಸರ್ಟಿಫಿಕೇಟ್ ಅನ್ನು ಕೂಡ ಇಲ್ಲಿ ತೆಗೆದುಕೊಳ್ಳುವುದಿಲ್ಲ. ಜೊತೆಗೆ ನಮ್ಮ ಕೆಲವು ಸ್ನೇಹಿತರಿಂದ ಮಾಹಿತಿ ಬಂದಿದೆ, ಅವರು ಕಳೆದ ಬಾರಿ ಈ ಕೊಲಿಜಿಯೇಟ್ಗೆ ಹೋಗಿ ಕೇಳಿದ್ದಾರೆ ಕೆಲವು ಜನ, ಇದನ್ನ ಅಕ್ಸೆಪ್ಟ್ ಮಾಡಿ ಅಂತ. ಇಲ್ಲ, ಅಕ್ಸೆಪ್ಟ್ ಮಾಡಕ್ ಸಾಧ್ಯವಿಲ್ಲ, ಇವು ಸರ್ಕಾರಿ ಕಾಲೇಜುಗಳಾದ್ರಿಂದ ಈ ಸರ್ಕಾರಿ ಕಾಲೇಜುಗಳಲ್ಲಿ ವರ್ಕ್ ಮಾಡಿರ್ತಕ್ಕಂಥವ್ರೆ ತುಂಬಾ ಜನ ಇದ್ದಾರೆ, ಅವ್ರಿಗೆ ಒಂದು ಅವಕಾಶ ಸಿಗೋ ಹಿನ್ನೆಲೆಯಲ್ಲಿ ನಾವು ಆ ಸರ್ಟಿಫಿಕೇಟ್ ಮಾತ್ರ ನಾವು ಕನ್ಸಿಡರ್ ಮಾಡ್ತಾ ಇದೀವಿ ಎಂಬುದಾಗಿ ಹೇಳಿ ಕಳಿಸಿದ್ದಾರೆ. ಹಾಗಾದ್ರೆ ಈಗ ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅನ್ನಂಗಾಯ್ತು. ಏನಾದ್ರೂ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋನ ಮಾಡ್ಕೊಡ್ತೀನಿ, ಏನು ತೊಂದರೆ ಇಲ್ಲ. ಜೊತೆಗೆ ಈ ಸರ್ಟಿಫಿಕೇಟ್ ಅನ್ನ ನೀವು ಪಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದು ಏನಾದ್ರು ನಿಮ್ಗೆ ಕನ್ಫ್ಯೂಷನ್ಸ್ ಇದ್ರೆ, ಯಾರಿಗಾರು ಗೊತ್ತಿಲ್ಲ ಅನ್ನೋದಿದ್ರೆ ಅದನ್ನು ಕೂಡ ಹೇಳ್ಕೊಟ್ಬಿಡ್ತೀನಿ. ಇದ್ರಲ್ಲೇ ಬನ್ನಿ. ನೀವು ಕೊನೆಗೆ ಹೋದ್ರೆ, ಈ ನೋಟಿಫಿಕೇಶನ್ ಕೊನೆಗೆ ಹೋದ್ರೆ ನಿಮ್ಗೆ ಸರ್ಟಿಫಿಕೇಟ್ ಸಿಗುತ್ತೆ, ಅಥವಾ ಕಾಲೇಜ್ಗಳಲ್ಲಿ ಇಟ್ಟಿರ್ತಾರೆ. ಈ ಆಲ್ರೆಡಿ ಕಾಲೇಜ್ಗಳಿಗೂ ಕೂಡ ಸರ್ಕ್ಯುಲೇಟ್ ಆಗಿರೋದ್ರಿಂದ ಇಟ್ಟಿರ್ತಾರೆ. ಕೊನೆಯಲ್ಲಿ ನೋಡಿ, ನಮೂನೆ, ಸೇವಾ ಪ್ರಮಾಣ ಪತ್ರ, ಕಾಲೇಜಿನ ಹೆಸರು, ಅತಿಥಿ ಉಪನ್ಯಾಸಕರ ಹೆಸರು. ಮತ್ತೆ ಇಲ್ಲಿ ಒಂದು ಕಾಲಂನಲ್ಲಿ ಅಕಾಡೆಮಿಕ್ ಇಯರ್ ನ ಮೆನ್ಷನ್ ಮಾಡ್ತಾ ಹೋಗ್ಬೇಕು. ಅದು ಏನು 23, 24, 24, 25 ಅಂತ ಅಕಾಡೆಮಿಕ್ ಇಯರ್ ನ ಮೆನ್ಷನ್ ಮಾಡ್ತಾ ಹೋಗ್ಬೇಕು. ಮತ್ತೆ ಆಡ್ ಸೆಮಿಸ್ಟರ್ ಮತ್ತೆ ಈವನ್ ಸೆಮಿಸ್ಟರ್ ಅಂತ ಎರಡು ಕಾಲಮ್ ಅನ್ನ ಮಾಡ್ಬಿಟ್ಟು ಅದರಲ್ಲಿ 2 2 ಕಾಲಮ್ ಅನ್ನ ಮಾಡಿದ್ದಾರೆ. ಈ ಆಡ್ ಸೆಮಿಸ್ಟರ್ ಅಲ್ಲಿ ಒಂದು ಕಾಲಮ್ ನಲ್ಲಿ ನಂಬರ್ ಆಫ್ ಮಂತ್ಸ್ ವರ್ಕ್ಡ್ ಅಂತಿದೆ. ಈ ಕಾಲಮ್ ನಲ್ಲಿ ಮಂತ್ಸ್ ಅನ್ನ ಫಿಲ್ ಮಾಡ್ಬೇಕು, ಎಷ್ಟು ತಿಂಗಳುಗಳು ಎಂಬುದಾಗಿ ಫಿಲ್ ಮಾಡ್ಬೇಕು. ಪಕ್ಕದ ಕಾಲಮ್ ನಲ್ಲಿ ನಂಬರ್ ಆಫ್ ಡೇಸ್ ವರ್ಕ್ಡ್ ಅಂದ್ರೆ ಈಗ 3 ತಿಂಗಳು 5 ದಿನ ಇದ್ರೆ 3 ತಿಂಗಳು 5 ದಿನ ಅಂತ ಈ 5 ದಿನವನ್ನ ಡೇಸ್ ಕಾಲಮ್ ಅಲ್ಲಿ ಬರ್ಸಿರ್ಬೇಕು. ನೆಕ್ಸ್ಟ್ ಈವನ್ ಸೆಮಿಸ್ಟರ್ ಕೂಡ ಅದೇ ರೀತಿ ಮಂತ್ ಮತ್ತೆ ಡೇಸು. ಸರಿ, ನಿಮ್ಗೆ ಇಲ್ಲಿ ಒಂದು ಕ್ವಶನ್ ರೈಸ್ ಆಗ್ಬೋದು. ಈ ಅರೆಕಾಲಿಕ ಉಪನ್ಯಾಸಕರು ಅಂತಿದ್ರು, ಮತ್ತೆ ಈ ಒಂದು ಸೆಮಿಸ್ಟರ್ ಇಲ್ದೇನೆ, ಆಡ್ ಸೆಮ್ ಈವನ್ ಸೆಮ್ ಇಲ್ದೇನೆ ಆನ್ಯುವಲ್ ಬ್ಯಾಚ್ ಅಲ್ಲಿ ವರ್ಕ್ ಮಾಡಿದ್ರೆ ಅವರು ಯಾವ ತರ ಫಿಲ್ ಮಾಡಿಸ್ಬೇಕು? ಅದಕ್ಕೆ ಹಾಗೆ ಕೆಳಗಡೆ ಬನ್ನಿ, ಅವರು ಡೀಟೇಲ್ಸ್ ಕೊಟ್ಬಿಟ್ಟಿದ್ದಾರೆ. ಅತಿಥಿ ಉಪನ್ಯಾಸಕರು ಕರ್ತವ್ಯ ನಿರ್ವಹಿಸಿದ ವರ್ಷಗಳಿಗೆ ಮಾತ್ರ ಸೇವಾ ವಿವರಗಳನ್ನು ನಮೂದಿಸುವುದು, ಅತಿಥಿ ಉಪನ್ಯಾಸಕರ ಸೇವೆಯನ್ನು ತಿಂಗಳು ಮತ್ತು ದಿನಗಳಲ್ಲಿ ಮಾತ್ರ ನಮೂದಿಸುವುದು ಹಾಗೂ ದಿನಾಂಕಗಳಲ್ಲಿ ನಮೂದಿಸಬಾರದು. Annual system of years non ಸೆಮಿಸ್ಟರ್ಗೆ ಸಂಬಂಧಿಸಿದ ಸೇವಾ ವಿವರವನ್ನು ಆಡ್ ಸೆಮಿಸ್ಟರ್ ಕಾಲಂಗಳ ಅಡಿಯಲ್ಲಿ ತಿಂಗಳು ಮತ್ತು ದಿನಗಳಲ್ಲಿ ನಮೂದಿಸುವುದು. ನೋಡ್ರಿ, ಯಾರಾದ್ರೂ ಆನ್ಯುವಲ್ ಬ್ಯಾಚ್ ಅಲ್ಲಿ ವರ್ಕ್ ಮಾಡಿದ್ರೆ ಅವರು ಆಡ್ ಸೆಮಿಸ್ಟರ್ ಕಾಲಂ ಏನಿದೆ ಅಲ್ಲಿ ತಿಂಗಳೆಷ್ಟು, ಡೇಸ್ ಎಷ್ಟು, ಇವುಗಳನ್ನ ಆ ಕಾಲಂನಲ್ಲಿ ಮೆನ್ಷನ್ ಮಾಡಿಸ್ಕೊಂಡು ಬಂದ್ರೆ ಅಷ್ಟೇ ಸಾಕು. ಇನ್ನು ಪ್ರಾಂಶುಪಾಲರು ಸಹಿಯನ್ನ ಮಾಡ್ತಾರೆ, ಸೀಲನ್ನ ಹಾಕ್ತಾರೆ. ಈ ಮಾಹಿತಿ ನೀವು ಅನ್ಕೋಬಹುದು, ಈ ಮಾಹಿತಿ ನಮಗ್ ಗೊತ್ತಿಲ್ವಾ, ನಾವು ತಗೊಳಲ್ವಾ ಅಂತ. ಗೊತ್ತಿರೋರು ಏನೂ ತೊಂದರೆ ಇಲ್ಲ, ಗೊತ್ತಿಲ್ಲದೆ ಇರೋರ್ಗೆ ಈ ಮಾಹಿತಿ ಬೇಕಾಗುತ್ತೆ, ಖಂಡಿತ ಇದು ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಗೊತ್ತಿರೋರು ಇಗ್ನೋರ್ ಮಾಡಿ, ಗೊತ್ತಿಲ್ಲದೆ ಇರೋರು ತಿಳ್ಕೊಂಡು ಇದೇ ರೀತಿಯಾಗಿ ಮಾಡಿಸ್ಕೊಂಡು ಬನ್ನಿ. ಯಾಕಂತ ಹೇಳಿದ್ರೆ ಬೇರೆ ತರದ ಸರ್ಟಿಫಿಕೇಟ್ ಏನಾದ್ರು ಆದ್ರೆ ಅಕ್ಸೆಪ್ಟ್ ಮಾಡೋದು ಕಡಿಮೆ. ಅಲ್ಲಿ ಪ್ರಾಂಶುಪಾಲರುಗಳು ಯಾಕ್ರಿ ಈ ತರ ಮಾಡಿಸಿದಿರಿ, ಇದಾಗೋದಿಲ್ಲ ರೀ, ಮಾಡಿಸ್ಕೊಂಡ್ ಬನ್ನಿ ಅಂತ ನಿಮ್ಮನ್ನ ಕಳಿಸ್ತಾರೆ. ಅದು ಬಹಳ ಕಷ್ಟದ ಕೆಲಸ, ಎಷ್ಟೋ ದೂರದಿಂದ ಮಾಡಿಸ್ಕೊಂಡ್ ಬಂದಿರೋರು ಇರ್ತೀರಾ. ಆ ದಿಸೆಯಿಂದಾಗಿ ನೀವು ಇದೇ ಫಾರ್ಮೆಟ್ ಅಲ್ಲಿ ಮಾಡಿಸ್ಕೊಂಡ್ ಬಂದು ಅಪ್ಲೈನ ಮಾಡಿ. ಮತ್ತೆ ಅಲ್ಲಿ ಮಂತ್ ಮತ್ತೆ ಡೇಸ್ ಅನ್ನ ಅದು ಕೇಳುತ್ತೆ. ನೀವು ಆನ್ಲೈನ್ ಅಲ್ಲಿ ಅಪ್ಲೈ ಮಾಡುವಾಗ ಆ ಮಂತ್ ಡೇಟ್ ಅನ್ನ ಹಾಕಿ, ಕರೆಕ್ಟ್ ಆಗಿ ನಿಮ್ಮ ಸರ್ಟಿಫಿಕೇಟ್ ಅಲ್ಲಿ ಇದ್ದದ್ದನ್ನ ಹಾಕಿ. ಯಾಕೆಂದ್ರೆ DCU ಬಹಳ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದೆ, ಯಾವುದೇ ಏನಾದ್ರೂ ಫೇಕ್ ಅಂತ ಗೊತ್ತಾದ್ರೆ ನಾವು ಈ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಏನು ನಾವು ಈಗ ತಗೊಳ್ತಾ ಇದ್ದೀವೋ ಅದಕ್ಕೆ ಅನರ್ಹರು ಎಂಬುದಾಗಿ ತೀರ್ಮಾನವನ್ನು ಮಾಡ್ತೀವಿ ಅಂತ. ಆ ದಿಸೆಯಿಂದಾಗಿ ಏನಿದೆಯೋ ಅದನ್ನ ನೀಟಾಗಿ ಮಾಡಿಸ್ಕೊಂಡ್ ಬಂದು ಹಾಕಿ ಅಂತಕ್ಕಂಥದ್ದು ಒಂದು ಕ್ಲಾರಿಟಿ ನಿಮ್ಗೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಇದೇ ರೀತಿಯಾದ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಏನಾದ್ರು ಕಾಮೆಂಟ್ ಮಾಡ್ಬೇಕು ಅಂತ ಅನ್ಸಿದ್ರೆ, ಈ ವಿಡಿಯೋ ಬಗ್ಗೆ ಏನಾದ್ರು ಅನ್ಸಿದ್ರೆ, ಮತ್ತೇನಾದ್ರು ಕೇಳ್ಬೇಕು ಅಂತ ಹೇಳಿದ್ರೆ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೂ ಈ ವಿಡಿಯೋ ಎಷ್ಟೋ ಕ್ವಾಲಿಫೈಡ್ ಇರ್ತಕ್ಕಂಥ ಒಂದು ಅಭ್ಯರ್ಥಿಗಳಿಗೆ ಬೇಕಾಗುತ್ತೆ. ದಯಮಾಡಿ ಶೇರ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. Thank you one and all. Love you all.